ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯನವರ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟು ಹಠ ಹಿಡಿದು ಕೂತಿದ್ದಾರೆ. ಸಿದ್ದರಾಮಯ್ಯ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡೆ ಅಂತ ಹೇಳಿ ನಿರಾಳರಾದಂಗೆ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯನವರು ಯಾಕೆ ಇಷ್ಟು ನಿರಾಳರಾದಂಗೆ ಕಾಣಿಸ್ತಾ ಇದೆ? ಯಾಕೆ ಕೂಲ್ ಕೂಲ್ ಇದ್ದಾರೆ? ಸಿದ್ದರಾಮಯ್ಯನವರಿಗೆ ಯಾವ ಸಂದೇಶ ಬಂದಿದೆ? ಹಾಗಾದ್ರೆ ಹೈಕಮಾಂಡ್ ಏನು ಹೇಳಿದೆ? ಇದೆಲ್ಲದರ ಒಂದು ವರದಿ ಇಲ್ಲಿದೆ ನೋಡಿ.
ಕಾಂಗ್ರೆಸ್ನಲ್ಲಿನ ಸಿಎಂ ಕುರ್ಚಿ ಕಾಳಗದ ಕಿಚ್ಚು ದೆಹಲಿಗೆ ಹಬ್ಬಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ನಡುವಿನ ಪವರ್ ಶೇರಿಂಗ್ ಫೈಟ್ ರಾಷ್ಟ್ರ ರಾಜಧಾನಿಗೆ ಶಿಫ್ಟ್ ಆಗಿದೆ. Rahul Gandhi, ಸೋನಿಯಾ ಗಾಂಧಿ ಅಂಗಳದಲ್ಲಿ ಕುರ್ಚಿ ಚೆಂಡು ಪುಟಿಯುತ್ತಿದೆ. ಆದರೆ ಸದ್ಯಕ್ಕಂತೂ ಟಗರು ಚೇರ್ ಸೇಫ್. ಡಿಸೆಂಬರ್ ಅಂತ್ಯದವರೆಗೂ ಸಿಎಂ ಸಿದ್ದು ಕುರ್ಚಿ ಭದ್ರ. Rahul Gandhi ಬಂದ ಬಳಿಕವಷ್ಟೇ ಕುರ್ಚಿ ನಿರ್ಧಾರ. ಡಿಸಿಎಂ ಡಿಕೆ ಶಿವಕುಮಾರ್ ಬಣ ಅದೆಷ್ಟೇ ಡಿನ್ನರ್ ಪಾರ್ಟಿ ಮಾಡಿದ್ರೂ ಸಿಎಂ ಸಿದ್ದರಾಮಯ್ಯಗೆ ಟೆನ್ಷನ್ ಇಲ್ಲ. ಬಂಡೆ ಟೀಮ್ ಅದೆಷ್ಟೇ ಬಾಂಬ್ ಸಿಡಿಸಿದ್ರೂ ಟಗರುಗೆ ಚಿಂತೆ ಇಲ್ಲ. ಯಾಕಂದ್ರೆ ಡಿಸೆಂಬರ್ ಅಂತ್ಯದವರೆಗೂ ಮುಖ್ಯಮಂತ್ರಿ ಕುರ್ಚಿ ಭದ್ರ ಭದ್ರ ಭದ್ರ. ಸಿದ್ದರಾಮಯ್ಯ ಕುರ್ಚಿ ಸೇಫ್. ವೋಟ್ ಚೋರಿ ಸಮಾವೇಶ ಮುಗಿಸಿಕೊಂಡು Rahul Gandhi ನಾಳೆ ವಿದೇಶಕ್ಕೆ ಹಾರಲಿದ್ದಾರೆ. ಕ್ರಿಸ್ಮಸ್ ಮುಗಿಯುವವರೆಗೂ Rahul Gandhi ಭಾರತಕ್ಕೆ ಮರಳುವ ಸಾಧ್ಯತೆ ಕಡಿಮೆ. ಹೀಗಾಗಿ ಡಿಸೆಂಬರ್ ಅಂತ್ಯದವರೆಗೂ ಸಿಎಂ ಬದಲಾವಣೆಗೆ ಬ್ರೇಕ್ ಬಿದ್ದಂತೆ ಲೆಕ್ಕ. ಜನವರಿ ಮೊದಲ ವಾರದಲ್ಲಿ ಸೋನಿಯಾ ಗಾಂಧಿ, Rahul Gandhi ಸಿಎಂ ಡಿಸಿಎಂಗೆ ಬುಲಾವ್ ನೀಡೋ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಡಿಸೆಂಬರ್ ಮುಗಿಯುವವರೆಗೂ ಸಿದ್ದರಾಮಯ್ಯ ಕುರ್ಚಿಗೆ ಯಾವುದೇ ಧಕ್ಕೆ ಇಲ್ಲ. ಮುಖ್ಯಮಂತ್ರಿ Siddaramaiah cool cool. Power fight, breakfast meeting, Delhi parade ನಡುವೆಯೂ CM Siddaramaiah and team Bengaluru ವಾತಾವರಣದಂತೆ full cool cool ಆಗಿದ್ದಾರೆ. ಇದಕ್ಕೆ ಕಾರಣ ಹೈಕಮಾಂಡ್ ಅಭಯ. ಮುಂದಿನ ಬಜೆಟ್ ಮಂಡಿಸುವವರೆಗೂ ಹೈಕಮಾಂಡ್ ಅಧಿಕಾರ ಹಸ್ತಾಂತರ ಮಾಡಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಟೀಮ್ ತುಂಬಾ ಕಾನ್ಫಿಡೆನ್ಸ್ನಲ್ಲಿದೆ. ದೆಹಲಿ ಅಂಗಳದಲ್ಲಿ ಟಗರುಗೆ Rahul Gandhi, ವೇಣುಗೋಪಾಲ್ ಅಭಯ ಇದೆಯಂತೆ. ಇವತ್ತಿನ ದೆಹಲಿ ಪ್ರವಾಸ ಬರೀ ವೋಟ್ ಚೋರಿ ವಿರುದ್ಧ ಪ್ರತಿಭಟನೆಗಷ್ಟೇ ಸೀಮಿತ. ನಾಯಕತ್ವ ಬದಲಾವಣೆ ಮಾತುಕತೆ ಅಸಾಧ್ಯ ಅಂತ ಹೇಳಲಾಗ್ತಿದೆ. ಇದೇ ಕಾರಣಕ್ಕೆ ಸಿಎಂ ಅಂಡ್ ಟೀಮ್ ಫುಲ್ ಕಾನ್ಫಿಡೆನ್ಸ್ನಲ್ಲಿ ದೆಹಲಿಗೆ ತೆರಳಿದ್ಯಂತೆ. Political bureau, Republic Kannada.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಚರಂತಿಮಠ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜು, ಈಗ ದೆಹಲಿಗೆ ಕಾಂಗ್ರೆಸ್ ನಾಯಕರು ಪರೇಡ್ ಮಾಡಿದ್ದಾರೆ. ಯಾರ್ಯಾರೀಗ ದೆಹಲಿ ತಲುಪಿಯಾಗಿದೆ? ಒಂದು ಕಡೆಯಲ್ಲಿ ಅಲ್ಲಿ ವೋಟ್ ಚೋರಿ ವಿಚಾರ ಚರ್ಚೆ ಇದ್ರೂ ಕೂಡ ರಾಜ್ಯ ರಾಜಕಾರಣ ಎಷ್ಟು ಹೀಟ್ ಆಗ್ಬೋದು ದೆಹಲಿಯಲ್ಲಿ ಒಂದು, ಮತ್ತೊಂದು ಕಡೆಯಲ್ಲಿ ಸಿದ್ದರಾಮಯ್ಯನವರು ಫುಲ್ಲು ನಿರಾಳರಾಗಿದ್ದಾರಂತೆ. ಯಾಕೆ, ಯಾವ ಸಂದೇಶ ಹೈಕಮಾಂಡ್ನಿಂದ ಅವರಿಗೆ ಬಂದಿದೆ? ಸದ್ಯ ಏನಿದೆ ಇದೆಲ್ಲ ವಿವರ ಬಸವರಾಜ್?
ರಂಜಿತ್, ಬಹಳ ಪ್ರಮುಖವಾಗಿ ವೋಟ್ ಚೋರಿ ವಿರುದ್ಧ ಇಡೀ ದೇಶಾದ್ಯಂತ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಇವತ್ತು ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಡೀ ಕಾಂಗ್ರೆಸ್ ಪಕ್ಷವೇ ದೆಹಲಿಯಲ್ಲಿ ಇವತ್ತು ವಾಸ್ತವವನ್ನು ಹೊರಟಿರ್ತಕ್ಕಂಥದ್ದು ಮತ್ತು ದೆಹಲಿಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಆಗುತ್ತೆ ಅಂತದ್ದು. ಇನ್ನೊಂದು ದೇಶಾದ್ಯಂತ ಗಮನ ಸೆಳೆದಿರ್ತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡ್ ಕೂಡ ನುಂಗಲಾರದಂತ ಬಿಸಿತುಪ್ಪವಾಗಿ ಪರಿಣಮಿಸಿರ್ತಕ್ಕಂಥದ್ದು ರಾಜ್ಯದಲ್ಲಿ ಎದ್ದಿರ್ತಕ್ಕಂತಹ ಗದ್ದುಗೆ ಗುದ್ದಾಟ ವಿಚಾರ. ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೂ ಕೂಡ ಇದೆಲ್ಲವೂ ಕೂಡ ಸಂಪೂರ್ಣ ಮಾಹಿತಿ ಇದೆ. ಈಗಾಗಲೇ ಡಿ.ಕೆ. ಶಿವಕುಮಾರ್ ಅವರು ದೆಹಲಿಯಲ್ಲಿ ಬೀಡು ಬಿಟ್ಟಿರ್ತಕ್ಕಂಥದ್ದು ಮತ್ತು ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಕೂಡ ದೆಹಲಿ ಹತ್ತ ಹೊರಟಿದ್ದಾರೆ. ಬಹಳ ಪ್ರಮುಖವಾಗಿ ಇವತ್ತು ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಪ್ರತಿಭಟನೆ ಮುಗಿದ ಬಳಿಕ ಒಂದಷ್ಟು ಹೈಕಮಾಂಡ್ ನಾಯಕರನ್ನ ಸಿಎಂ ಡಿಸಿಎಂ ಭೇಟಿ ಮಾಡ್ತಾರೆ ಮತ್ತು ಪ್ರತಿಭಟನೆ ವೇದಿಕೆಯಲ್ಲೂ ಕೂಡ ಇರ್ತಾರೆ. ರಾಜ್ಯದ ವಿಚಾರ ಈಗಾಗಲೇ ಹೈಕಮಾಂಡ್ ಗಮನಕ್ಕಿರೋದ್ರಿಂದ ಒಂದು ಸಂಧಾನ ಸೂತ್ರವನ್ನು ಹೆಣಿಬೇಕು ಅನ್ನುವಂಥ ಪ್ರಯತ್ನ ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾ ಇದೆ. ಆದ್ರೆ ಅದಕ್ಕೆ ಪೂರಕವಾದಂಥ ವಾತಾವರಣ ಇರಲಿಲ್ಲದ ಕಾರಣಕ್ಕಾಗಿ ಇಲ್ಲಿಯ ಒಂದಷ್ಟು ಅಧಿವೇಶನ ಇರ್ಬೋದು, ಸಂಸತ್ ಅಧಿವೇಶನ ಇರ್ಬೋದು, ಅವೆಲ್ಲವೂ ನಡೀತಾ ಇರೋ ಕಾರಣಕ್ಕಾಗಿ ಯಾವುದೇ ಸಂಧಾನ ಸೂತ್ರವನ್ನು ಕಾಂಗ್ರೆಸ್ ಹೈಕಮಾಂಡ್ ಇನ್ನೂ ಸಿಎಂ ಡಿಸಿಎಂ ಮುಂದೆ ಇಡ್ತಿಲ್ಲ. ಹೀಗಾಗಿ ಅಧಿವೇಶನ ಮುಗಿದ ಬಳಿಕ ಇಬ್ಬರಿಗೂ ಬುಲ ಕೊಡಬಹುದು ಅನ್ನುವಂಥ ಚರ್ಚೆಗಳಿದಾವೆ. ಆದಾಗ್ಯೂ Rahul Gandhi ಅವರು ನಾಳೆ ವಿದೇಶ ಪ್ರವಾಸವನ್ನು ತೆರಳುತ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳಿದಾವೆ. ಹೀಗಾಗಿ ಕ್ರಿಸ್ಮಸ್ ರಜೆ ಕಳೆದ ಬಳಿಕ ಈ ಒಂದಕ್ಕೆ ಏನು ಡಿಸೆಂಬರ್ ಎಂಡ್ಗೆ ಈ ಸಂಧಾನ ಸೂತ್ರ ಸಿಎಂ ಡಿಸಿಎಂ ಮುಂದೆ ಬರಬಹುದು ಅನ್ನುವಂಥ ಒಂದಷ್ಟು ಲೆಕ್ಕಾಚಾರಗಳಿದ್ದಾವೆ. ಇದರ ನಡುವೆ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಪ್ರಯತ್ನವನ್ನ ಸತತವಾಗಿ ಕಾಂಗ್ರೆಸ್ ಹೈಕಮಾಂಡ್ ಮುಂದಿಡ್ತಾನೆ ಇದ್ದಾರೆ, ಆದಷ್ಟು ಬೇಗ ಕುರ್ಚಿ ಇತ್ಯರ್ಥವನ್ನ ಮಾಡಿಕೊಡಿ ಅನ್ನುವಂಥದ್ದು. ಆದ್ರೆ ಇವೆಲ್ಲ ಬೆಳವಣಿಗೆಗಳಾಗ್ತಾ ಇರೋದ್ರಿಂದ ಸದ್ಯಕ್ಕೆ ವಾತಾವರಣ ಸರಿ ಇಲ್ಲ ಅನ್ನುವಂಥದ್ದು ಮತ್ತು Rahul Gandhi ಅವರು ದೇಶಕ್ಕೆ ತೆರಳುತ್ತಾ ಇರೋದ್ರಿಂದ ಡಿಸೆಂಬರ್ ತಿಂಗಳು ಅಥವಾ ಜನವರಿ ಮೊದಲ ವಾರದವರೆಗೂ ನನ್ನ ಕುರ್ಚಿಗೆ ಯಾವುದೇ ಧಕ್ಕೆ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಇರೋದ್ರಿಂದ ಬಹಳ ಕೂಲಾಗಿ ಕಾಣಿಸ್ತಾ ಇದ್ದಾರೆ. ಮತ್ತು ಮುಂದೆ ಕೂಡ Rahul Gandhi ಅವರು ನನ್ನ ಇನ್ನಷ್ಟು ದಿನಗಳ ಕಾಲ ಮುಂದುವರಿಸ್ತಾರೆ, ಯಾವುದೇ ಒಂದು ಸೂಚನೆ ಕೊಡೋಲ್ಲ, ನೀವು ಕುರ್ಚಿನ ತ್ಯಾಗ ಮಾಡಿ ಅನ್ನುವಂಥ ಒಂದು ವಿಶ್ವಾಸದಲ್ಲಿ ಇರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಅವರು ಕೂಲಾಗಿ ಈಗ ದೆಹಲಿ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆಗುವಂತ ಪಟ್ಟನ್ನ ದೆಹಲಿಯಲ್ಲಿ ಉಳ್ಕೊಂಡು ನಿನ್ನೆ ಕೂಡ ಅವರು ಹೋಗಿ ಎಲ್ಲವನ್ನು ಪ್ರಯತ್ನವನ್ನ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಮೂಲಕ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲ ಬೆಳವಣಿಗೆಗಳು ಡಿಸೆಂಬರ್ ಎಂಡ್ಗೆ ಒಂದಷ್ಟು ಇತ್ಯರ್ಥ ಆಗುವಂತ ಲಕ್ಷಣಗಳು ಈಗ ಕಾಣಿಸ್ತಾ ಇದ್ದಾವೆ. ಒಂದಷ್ಟು ಮಾಹಿತಿಗಳನ್ನ ಇವತ್ತಿನ ದಿನಗಳಲ್ಲಿ ತೆಗೆದುಕೊಳ್ಳೋದೇ ಹೊರತು ಕಾಂಗ್ರೆಸ್ ಹೈಕಮಾಂಡ್ ಯಾವುದೇ ನಿರ್ಧಾರವನ್ನ ಇವತ್ತು ನಾಳೆಯಲ್ಲಿ ಪ್ರಕಟಿಸುವಂತ ಸಾಧ್ಯತೆ ಇಲ್ಲ. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್. ಬೆಂಗಳೂರಿನಲ್ಲಿ ಖತರ್ನಾಕ್ ಕಳ್ಳರು ಹೇಗೆಲ್ಲ ಕೈಚಳಕವನ್ನ ಮಾಡಿದ್ದಾರೆ ಗೊತ್ತಾ? ಕಣ್ಣು ಮುಚ್ಚಿ ತೆಗೆಯೋದ್ರೊಳಗಡೆ ಚಿನ್ನಾಭರಣ, ಮೊಬೈಲ್ ಅನ್ನ ಕದ್ದು ಹೆಂಗೆ ಜೂಟಾಗ್ತಾರೆ ಗೊತ್ತಾ? ಈ ಕದಿಮರು ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯನವರ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟು ಹಠ ಹಿಡಿದು ಕೂತಿದ್ದಾರೆ. ಸಿದ್ದರಾಮಯ್ಯ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡೆ ಅಂತ ಹೇಳಿ ನಿರಾಳರಾದಂಗೆ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯನವರು ಯಾಕೆ ಇಷ್ಟು ನಿರಾಳರಾದಂಗೆ ಕಾಣಿಸ್ತಾ ಇದೆ? ಯಾಕೆ ಕೂಲ್ ಕೂಲ್ ಇದ್ದಾರೆ? ಸಿದ್ದರಾಮಯ್ಯನವರಿಗೆ ಯಾವ ಸಂದೇಶ ಬಂದಿದೆ? ಹಾಗಾದ್ರೆ ಹೈಕಮಾಂಡ್ ಏನು ಹೇಳಿದೆ? ಇದೆಲ್ಲದರ ಒಂದು ವರದಿ ಇಲ್ಲಿದೆ ನೋಡಿ.
ಕಾಂಗ್ರೆಸ್ನಲ್ಲಿನ ಸಿಎಂ ಕುರ್ಚಿ ಕಾಳಗದ ಕಿಚ್ಚು ದೆಹಲಿಗೆ ಹಬ್ಬಿದೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ನಡುವಿನ ಪವರ್ ಶೇರಿಂಗ್ ಫೈಟ್ ರಾಷ್ಟ್ರ ರಾಜಧಾನಿಗೆ ಶಿಫ್ಟ್ ಆಗಿದೆ. Rahul Gandhi, ಸೋನಿಯಾ ಗಾಂಧಿ ಅಂಗಳದಲ್ಲಿ ಕುರ್ಚಿ ಚೆಂಡು ಪುಟಿಯುತ್ತಿದೆ. ಆದರೆ ಸದ್ಯಕ್ಕಂತೂ ಟಗರು ಚೇರ್ ಸೇಫ್. ಡಿಸೆಂಬರ್ ಅಂತ್ಯದವರೆಗೂ ಸಿಎಂ ಸಿದ್ದು ಕುರ್ಚಿ ಭದ್ರ. Rahul Gandhi ಬಂದ ಬಳಿಕವಷ್ಟೇ ಕುರ್ಚಿ ನಿರ್ಧಾರ. ಡಿಸಿಎಂ ಡಿಕೆ ಶಿವಕುಮಾರ್ ಬಣ ಅದೆಷ್ಟೇ ಡಿನ್ನರ್ ಪಾರ್ಟಿ ಮಾಡಿದ್ರೂ ಸಿಎಂ ಸಿದ್ದರಾಮಯ್ಯಗೆ ಟೆನ್ಷನ್ ಇಲ್ಲ. ಬಂಡೆ ಟೀಮ್ ಅದೆಷ್ಟೇ ಬಾಂಬ್ ಸಿಡಿಸಿದ್ರೂ ಟಗರುಗೆ ಚಿಂತೆ ಇಲ್ಲ. ಯಾಕಂದ್ರೆ ಡಿಸೆಂಬರ್ ಅಂತ್ಯದವರೆಗೂ ಮುಖ್ಯಮಂತ್ರಿ ಕುರ್ಚಿ ಭದ್ರ ಭದ್ರ ಭದ್ರ. ಸಿದ್ದರಾಮಯ್ಯ ಕುರ್ಚಿ ಸೇಫ್. ವೋಟ್ ಚೋರಿ ಸಮಾವೇಶ ಮುಗಿಸಿಕೊಂಡು Rahul Gandhi ನಾಳೆ ವಿದೇಶಕ್ಕೆ ಹಾರಲಿದ್ದಾರೆ. ಕ್ರಿಸ್ಮಸ್ ಮುಗಿಯುವವರೆಗೂ Rahul Gandhi ಭಾರತಕ್ಕೆ ಮರಳುವ ಸಾಧ್ಯತೆ ಕಡಿಮೆ. ಹೀಗಾಗಿ ಡಿಸೆಂಬರ್ ಅಂತ್ಯದವರೆಗೂ ಸಿಎಂ ಬದಲಾವಣೆಗೆ ಬ್ರೇಕ್ ಬಿದ್ದಂತೆ ಲೆಕ್ಕ. ಜನವರಿ ಮೊದಲ ವಾರದಲ್ಲಿ ಸೋನಿಯಾ ಗಾಂಧಿ, Rahul Gandhi ಸಿಎಂ ಡಿಸಿಎಂಗೆ ಬುಲಾವ್ ನೀಡೋ ಸಾಧ್ಯತೆ ಇದೆ. ಇದೇ ಕಾರಣಕ್ಕೆ ಡಿಸೆಂಬರ್ ಮುಗಿಯುವವರೆಗೂ ಸಿದ್ದರಾಮಯ್ಯ ಕುರ್ಚಿಗೆ ಯಾವುದೇ ಧಕ್ಕೆ ಇಲ್ಲ. ಮುಖ್ಯಮಂತ್ರಿ Siddaramaiah cool cool. Power fight, breakfast meeting, Delhi parade ನಡುವೆಯೂ CM Siddaramaiah and team Bengaluru ವಾತಾವರಣದಂತೆ full cool cool ಆಗಿದ್ದಾರೆ. ಇದಕ್ಕೆ ಕಾರಣ ಹೈಕಮಾಂಡ್ ಅಭಯ. ಮುಂದಿನ ಬಜೆಟ್ ಮಂಡಿಸುವವರೆಗೂ ಹೈಕಮಾಂಡ್ ಅಧಿಕಾರ ಹಸ್ತಾಂತರ ಮಾಡಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಟೀಮ್ ತುಂಬಾ ಕಾನ್ಫಿಡೆನ್ಸ್ನಲ್ಲಿದೆ. ದೆಹಲಿ ಅಂಗಳದಲ್ಲಿ ಟಗರುಗೆ Rahul Gandhi, ವೇಣುಗೋಪಾಲ್ ಅಭಯ ಇದೆಯಂತೆ. ಇವತ್ತಿನ ದೆಹಲಿ ಪ್ರವಾಸ ಬರೀ ವೋಟ್ ಚೋರಿ ವಿರುದ್ಧ ಪ್ರತಿಭಟನೆಗಷ್ಟೇ ಸೀಮಿತ. ನಾಯಕತ್ವ ಬದಲಾವಣೆ ಮಾತುಕತೆ ಅಸಾಧ್ಯ ಅಂತ ಹೇಳಲಾಗ್ತಿದೆ. ಇದೇ ಕಾರಣಕ್ಕೆ ಸಿಎಂ ಅಂಡ್ ಟೀಮ್ ಫುಲ್ ಕಾನ್ಫಿಡೆನ್ಸ್ನಲ್ಲಿ ದೆಹಲಿಗೆ ತೆರಳಿದ್ಯಂತೆ. Political bureau, Republic Kannada.
ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಚರಂತಿಮಠ ನೇರ ಸಂಪರ್ಕದಲ್ಲಿದ್ದಾರೆ. ಬಸವರಾಜು, ಈಗ ದೆಹಲಿಗೆ ಕಾಂಗ್ರೆಸ್ ನಾಯಕರು ಪರೇಡ್ ಮಾಡಿದ್ದಾರೆ. ಯಾರ್ಯಾರೀಗ ದೆಹಲಿ ತಲುಪಿಯಾಗಿದೆ? ಒಂದ್ ಕಡೆಯಲ್ಲಿ ಅಲ್ಲಿ ವೋಟ್ ಚೋರಿ ವಿಚಾರ ಚರ್ಚೆ ಇದ್ರೂ ಕೂಡ ರಾಜ್ಯ ರಾಜಕಾರಣ ಎಷ್ಟು ಹೀಟ್ ಆಗ್ಬೋದು ದೆಹಲಿಯಲ್ಲಿ ಒಂದು, ಮತ್ತೊಂದು ಕಡೆಯಲ್ಲಿ ಸಿದ್ದರಾಮಯ್ಯನವರು ಫುಲ್ಲು ನಿರಾಳರಾಗಿದ್ದಾರಂತೆ. ಯಾಕೆ, ಯಾವ ಸಂದೇಶ ಹೈಕಮಾಂಡ್ನಿಂದ ಅವರಿಗೆ ಬಂದಿದೆ, ಸದ್ಯ ಏನಿದೆ ಇದೆಲ್ಲ ವಿವರ ಬಸವರಾಜ್?
ರಂಜಿತ್, ಬಹಳ ಪ್ರಮುಖವಾಗಿ ವೋಟ್ ಚೋರಿ ವಿರುದ್ಧ ಇಡೀ ದೇಶಾದ್ಯಂತ ಇರ್ತಕ್ಕಂಥ ಕಾಂಗ್ರೆಸ್ ನಾಯಕರು ಇವತ್ತು ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಡೀ ಕಾಂಗ್ರೆಸ್ ಪಕ್ಷವೇ ದೆಹಲಿಯಲ್ಲಿ ಇವತ್ತು ವಾಸ್ತವವನ್ನು ಹೊರಟಿರ್ತಕ್ಕಂಥದ್ದು ಮತ್ತು ದೆಹಲಿಯಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ಆಗುತ್ತೆ ಅಂತ. ಇನ್ನೊಂದು ದೇಶಾದ್ಯಂತ ಗಮನ ಸೆಳೆದಿರ್ತಕ್ಕಂಥದ್ದು ಕಾಂಗ್ರೆಸ್ ಹೈಕಮಾಂಡ್ ಕೂಡ ನುಂಗಲಾರದಂತ ಬಿಸಿತುಪ್ಪವಾಗಿ ಪರಿಣಮಿಸಿರ್ತಕ್ಕಂಥದ್ದು ರಾಜ್ಯದಲ್ಲಿ ಎದ್ದಿರ್ತಕ್ಕಂತಹ ಗದ್ದುಗೆ ಗುದ್ದಾಟ ವಿಚಾರ. ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೂ ಕೂಡ ಇದೆಲ್ಲವೂ ಕೂಡ ಸಂಪೂರ್ಣ ಮಾಹಿತಿ ಇದೆ. ಈಗಾಗಲೇ ಡಿ.ಕೆ. ಶಿವಕುಮಾರ್ ಅವರು ದೆಹಲಿಯಲ್ಲಿ ಬೀಡು ಬಿಟ್ಟಿರ್ತಕ್ಕಂಥದ್ದು ಮತ್ತು ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಕೂಡ ದೆಹಲಿ ಹತ್ತ ಹೊರಟಿದ್ದಾರೆ. ಬಹಳ ಪ್ರಮುಖವಾಗಿ ಇವತ್ತು ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಪ್ರತಿಭಟನೆ ಮುಗಿದ ಬಳಿಕ ಒಂದಷ್ಟು ಹೈಕಮಾಂಡ್ ನಾಯಕರನ್ನ ಸಿಎಂ ಡಿಸಿಎಂ ಭೇಟಿ ಮಾಡ್ತಾರೆ ಮತ್ತು ಪ್ರತಿಭಟನೆ ವೇದಿಕೆಯಲ್ಲೂ ಕೂಡ ಇರ್ತಾರೆ. ರಾಜ್ಯದ ವಿಚಾರ ಈಗಾಗಲೇ ಹೈಕಮಾಂಡ್ ಗಮನಕ್ಕಿರೋದ್ರಿಂದ ಒಂದು ಸಂಧಾನ ಸೂತ್ರವನ್ನು ಹೆಣಿಬೇಕು ಅನ್ನುವಂಥ ಪ್ರಯತ್ನ ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾ ಇದೆ. ಆದ್ರೆ ಅದಕ್ಕೆ ಪೂರಕವಾದಂಥ ವಾತಾವರಣ ಇರಲಿಲ್ಲದ ಕಾರಣಕ್ಕಾಗಿ ಇಲ್ಲಿಯ ಒಂದಷ್ಟು ಅಧಿವೇಶನ ಇರ್ಬೋದು, ಸಂಸತ್ ಅಧಿವೇಶನ ಇರ್ಬೋದು, ಅವೆಲ್ಲವೂ ನಡೀತಾ ಇರೋ ಕಾರಣಕ್ಕಾಗಿ ಯಾವುದೇ ಸಂಧಾನ ಸೂತ್ರವನ್ನು ಕಾಂಗ್ರೆಸ್ ಹೈಕಮಾಂಡ್ ಇನ್ನೂ ಸಿಎಂ ಡಿಸಿಎಂ ಮುಂದೆ ಇಡ್ತಿಲ್ಲ. ಹೀಗಾಗಿ ಅಧಿವೇಶನ ಮುಗಿದ ಬಳಿಕ ಇಬ್ಬರಿಗೂ ಬುಲ ಕೊಡಬಹುದು ಅನ್ನುವಂಥ ಚರ್ಚೆಗಳಿದಾವೆ. ಆದಾಗ್ಯೂ Rahul Gandhi ಅವರು ನಾಳೆ ವಿದೇಶ ಪ್ರವಾಸವನ್ನು ತೆರಳುತ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳಿದಾವೆ. ಹೀಗಾಗಿ ಕ್ರಿಸ್ಮಸ್ ರಜೆ ಕಳೆದ ಬಳಿಕ ಈ ಒಂದಕ್ಕೆ ಏನು ಡಿಸೆಂಬರ್ ಎಂಡ್ಗೆ ಈ ಸಂಧಾನ ಸೂತ್ರ ಸಿಎಂ ಡಿಸಿಎಂ ಮುಂದೆ ಬರಬಹುದು ಅನ್ನುವಂಥ ಒಂದಷ್ಟು ಲೆಕ್ಕಾಚಾರಗಳಿದ್ದಾವೆ. ಇದರ ನಡುವೆ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಪ್ರಯತ್ನವನ್ನ ಸತತವಾಗಿ ಕಾಂಗ್ರೆಸ್ ಹೈಕಮಾಂಡ್ ಮುಂದಿಡ್ತಾನೆ ಇದ್ದಾರೆ, ಆದಷ್ಟು ಬೇಗ ಕುರ್ಚಿ ಇತ್ಯರ್ಥವನ್ನ ಮಾಡಿಕೊಡಿ ಅನ್ನುವಂಥದ್ದು. ಆದ್ರೆ ಇವೆಲ್ಲ ಬೆಳವಣಿಗೆಗಳಾಗ್ತಾ ಇರೋದ್ರಿಂದ ಸದ್ಯಕ್ಕೆ ವಾತಾವರಣ ಸರಿ ಇಲ್ಲ ಅನ್ನುವಂಥದ್ದು ಮತ್ತು Rahul Gandhi ಅವರು ದೇಶಕ್ಕೆ ತೆರಳುತ್ತಾ ಇರೋದ್ರಿಂದ ಡಿಸೆಂಬರ್ ತಿಂಗಳು ಅಥವಾ ಜನವರಿ ಮೊದಲ ವಾರದವರೆಗೂ ನನ್ನ ಕುರ್ಚಿಗೆ ಯಾವುದೇ ಧಕ್ಕೆ ಇಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಇರೋದ್ರಿಂದ ಬಹಳ ಕೂಲಾಗಿ ಕಾಣಿಸ್ತಾ ಇದ್ದಾರೆ. ಮತ್ತು ಮುಂದೆ ಕೂಡ Rahul Gandhi ಅವರು ನನ್ನ ಇನ್ನಷ್ಟು ದಿನಗಳ ಕಾಲ ಮುಂದುವರಿಸ್ತಾರೆ, ಯಾವುದೇ ಒಂದು ಸೂಚನೆ ಕೊಡೋಲ್ಲ, ನೀವು ಕುರ್ಚಿನ ತ್ಯಾಗ ಮಾಡಿ ಅನ್ನುವಂಥ ಒಂದು ವಿಶ್ವಾಸದಲ್ಲಿ ಇರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಅವರು ಕೂಲಾಗಿ ಈಗ ದೆಹಲಿ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಡಿಸಿಎಂ ಡಿ.ಕೆ. ಶಿವಕುಮಾರ್ ಅವರು ಸಿಎಂ ಆಗುವಂತ ಪಟ್ಟನ್ನ ದೆಹಲಿಯಲ್ಲಿ ಉಳ್ಕೊಂಡು ನಿನ್ನೆ ಕೂಡ ಅವ್ರು ಹೋಗಿ ಎಲ್ಲವನ್ನು ಪ್ರಯತ್ನವನ್ನ ಕಾಂಗ್ರೆಸ್ ಹೈಕಮಾಂಡ್ ನಾಯಕರ ಮೂಲಕ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲ ಬೆಳವಣಿಗೆಗಳು ಡಿಸೆಂಬರ್ ಎಂಡ್ಗೆ ಒಂದಷ್ಟು ಇತ್ಯರ್ಥ ಆಗುವಂತ ಲಕ್ಷಣಗಳು ಈಗ ಕಾಣಿಸ್ತಾ ಇದ್ದಾವೆ. ಒಂದಷ್ಟು ಮಾಹಿತಿಗಳನ್ನ ಇವತ್ತಿನ ದಿನಗಳಲ್ಲಿ ತೆಗೆದುಕೊಳ್ಳೋದೇ ಹೊರತು ಕಾಂಗ್ರೆಸ್ ಹೈಕಮಾಂಡ್ ಯಾವುದೇ ನಿರ್ಧಾರವನ್ನ ಇವತ್ತು ನಾಳೆಯಲ್ಲಿ ಪ್ರಕಟಿಸುವಂತ ಸಾಧ್ಯತೆ ಇಲ್ಲ. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಬಸವರಾಜ್. ಬೆಂಗಳೂರಿನಲ್ಲಿ ಖತರ್ನಾಕ್ ಕಳ್ಳರು ಹೇಗೆಲ್ಲ ಕೈಚಳಕವನ್ನ ಮಾಡಿದ್ದಾರೆ ಗೊತ್ತಾ? ಕಣ್ಣು ಮುಚ್ಚಿ ತೆಗೆಯೋದ್ರೊಳಗಡೆ ಚಿನ್ನಾಭರಣ, ಮೊಬೈಲ್ ಅನ್ನ ಕದ್ದು ಹೆಂಗೆ ಜೂಟಾಗ್ತಾರೆ ಗೊತ್ತಾ ಈ ಕದಿಮರು?